ಆತ್ಮೀಯ ವೀಕ್ಷಕರಿಗೆ ನಮ್ಮ ತ್ರಿವರ್ಣ ನ್ಯೂಸ್ ಪರವಾಗಿ ಸ್ವಾಗತ.
ನಿಮಗೆ ಅಧಿಕಾರ ಕೊಟ್ಟಿದ್ದೇ ಹಿಂದೂಗಳ ಸುರಕ್ಷತೆಗೋಸ್ಕರ. ಇದರಲ್ಲಿ ರಾಜಕೀಯ, ಇದರಲ್ಲಿ ನಿಮ್ಮ ದ್ವೇಷ, ಇದರಲ್ಲಿ ಅಸೂಯೆ, ಇದರಲ್ಲಿ ನೀವು ಬೆಳೆ ಬೇಯಿಸ್ಕೊಳ್ಳುವಂಥ ನಾಚಿಕೆ ಆಗೋದಿಲ್ಲ ನಿಮಗೆ? ಕೇಂದ್ರ ಸರ್ಕಾರ ಈ ಬಾರಿ ಸರಿಯಾಗಿ ಉತ್ತರ ಕೊಡಬೇಕು. ದೇಶದ್ರೋಹಿಯ ಇಲ್ಲಿ ಇದ್ದುಕೊಂಡು ಇಲ್ಲಿ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅನ್ನುವಂಥವ್ರು ಬಾಯಿ ಬಂದಾಗಬೇಕು. ಸೊ ಇದು ಮಾಡದೇ ಇದ್ದರೆ 100 ಕೋಟಿ ಜನ ಸಿಡಿದೇಳ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಬೇರೆ ಬೇರೆಯವರು ಮಾತನಾಡ್ತಾ ಇದ್ದಾರೆ, ಅಪಹಾಸ್ಯ ಮಾಡ್ತಾರೆ. ಏನ್ ಮಾತಾಡ್ತಾ ಇದ್ದೀರಿ? ಹೇಳಿ ಬಾಯಿ ಮುಚ್ಕೊಂಡಿರಿ. ಕೇಂದ್ರ ಸರ್ಕಾರ ಇದಕ್ಕೆ ಸರಿಯಾಗಿ ಉತ್ತರ ಕೊಡುತ್ತೆ ಅಂತನ್ನುವಂಥ ವಿಶ್ವಾಸ ಇದೆ. ಒಬ್ಬ ಮುಸ್ಲಿಂ ಬಂದು 27 ಬಾರಿ ಆ ಹುಡುಗಿಯ ಶರೀರದ ಮೇಲೆ ಚಾಕು ಹಾಕ್ತಾರೆ. ಆ ಅಮಾಯಕ ಹೆಣ್ಣು ಮಗಳು ಎಲ್ಲರ ಎದುರುಗಡೆ ಸತ್ತೇ ಹೋಗ್ತಾರೆ. ಸಮಾಜ ಮರ್ತು ಹೋಯ್ತು, ಕೋರ್ಟು ಮರ್ತು ಹೋಯ್ತು, ಪೊಲೀಸ್ ಸ್ಟೇಷನ್ ಮರ್ತು ಹೋಯ್ತು, ಮಾಧ್ಯಮದವರು ಮರ್ತು ಹೋದ್ರು.
ಶ್ರೀರಾಮ ಸೇನೆಯ ಮುಖ್ಯಸ್ಥರಾದ ಪ್ರಮೋದ್ ಮುತಾಲಿಕ್ ಅವರು ಕಾಶ್ಮೀರ ಹಿಂದೂ ಹತ್ಯಾಕಾಂಡದಲ್ಲಿ ಮಡಿದ 26 ಹಿಂದೂಗಳಲ್ಲಿ 3 ಜನ ನಮ್ಮ ಕರ್ನಾಟಕದವರು. ಅವರಲ್ಲಿ ಒಬ್ಬರಾದ ಭರತ್ ಭೂಷಣ್ ಅವರ ಬೆಂಗಳೂರಿನ ಮನೆಗೆ ಭೇಟಿ ನೀಡಿ ಸಂತಾಪ ಸೂಚಿಸಿದರು. ಶ್ರೀರಾಮ ಸೇನೆಯ ಪದಾಧಿಕಾರಿಗಳು ಮತ್ತು ನಮ್ಮ ದೊಡ್ಡಬಳ್ಳಾಪುರದ ಧರ್ಮ ಪ್ರಚಾರಕರಾದ ಶ್ರೀನಿವಾಸ್ ಗುರೂಜಿಯವರು ಉಪಸ್ಥಿತರಿದ್ದರು.
ಬೆಂಗಳೂರಿನ ಭರತ್ ಭೂಷಣ್ ಅವ್ರ ಮನೆಗೆ ನಾನು ಭೇಟಿ ಕೊಟ್ಟೆ. ಒಂಥರ ಮನೆ ಶೂನ್ಯ ಆಗಿದೆ, ಒಂಥರ ಅನಾಥ ಭಾವ, ದುಃಖದ ಮಡಿಲು, ಏನು ಮಾಡಬೇಕು ಅನ್ನುವಂಥದ್ದು ಒಂಥರ ಭಾಳ ದುಃಖದಿಂದ ಇದೆ. ಹೇಗೆ ಏನು ಅನ್ನುವಂಥದ್ದು ಇವತ್ತು ಅದನ್ನು ಚರ್ಚೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗಿದೆ. ಸೊ ನಾಳೆ ಅವರ ದಿನಕರ್ಮಗಳ ಸಂಬಂಧಪಟ್ಟಾಗೆ ಅವರೆಲ್ಲ ಸ್ವಲ್ಪ ಬ್ಯುಸಿ ಇದ್ದಾರೆ. ನಾನು ಹೇಳೋದು ಇದು ಇನ್ನೂ ಈ ರೀತಿಯ ಮುಂದಿನ ದಿನಗಳಲ್ಲಿ ಘಟನೆಗಳಾಗ್ತಾ ಕೇಂದ್ರ ಸರ್ಕಾರ ಈ ಬಾರಿ ಸರಿಯಾಗಿ ಉತ್ತರ ಕೊಡಬೇಕು. ಇನ್ನು ಮುಂದಿನ 50 ವರ್ಷ ಈ ದೇಶದಲ್ಲಿ ಒಂದೇ ಒಂದು ಗುಂಡು ಹಾರಬಾರ್ದು, ಒಂದೇ ಒಂದು ಭಯೋತ್ಪಾದನೆಯ ಚಟುವಟಿಕೆ ಆಗಬಾರ್ದು.
ದೇಶದ್ರೋಹಿಯ ಇಲ್ಲಿ ಇದ್ದುಕೊಂಡು ಇಲ್ಲಿಯ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥವ್ರು ಬಾಯಿ ಬಂದಾಗಬೇಕು. ಆ ರೀತಿಯ ಕೇಂದ್ರ ಸರ್ಕಾರ ಸರಿಯಾಗಿ ಉತ್ತರ ಕೊಟ್ಟರೆ ಮಾತ್ರ ಈ ದೇಶದ 100 ಕೋಟಿ ಹಿಂದೂಗಳು ಆನಂದವಾಗಿ ಬದುಕಬಹುದು. ಇಲ್ಲಾದರೆ ಭಯದಿಂದನೇ ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ಇನ್ನು ಎಲ್ಲಿ ಹೋದರೂ ಕೂಡ ಇದೇ ಮಾದರಿಯಲ್ಲಿ ಭಯೋತ್ಪಾದನೆಯ ಚಟುವಟಿಕೆ ನಡೆಯಬಹುದು. ನಾವು ಸರಿಯಾಗಿ ಉತ್ತರ ಕೊಡದೇ ಇದ್ದರೆ, ಪಾಕಿಸ್ತಾನವನ್ನು ನಿರ್ನಾಮ ಮಾಡದೇ ಇದ್ದರೆ ಇನ್ನೂ ಎಷ್ಟು ಜನರ ಬಲಿ ತಗೊಳುತ್ತೆ ಅಂತನ್ನುವಂಥದ್ದು ಊಹೆ ಮಾಡೋದು ಕೂಡ ಕಷ್ಟ ಆಗುತ್ತೆ. ಸೊ ಈ ಮನೆ ನೋಡಿದ ಮೇಲೆ ನಮಗನಿಸುತ್ತೆ, ಪ್ರತಿಯೊಂದು ಮನೆಯಲ್ಲಿ ಒಬ್ಬರೇನು ಒಬ್ಬ ಭರತ್ ಭೂಷಣ್ ಇದ್ದಾನೆ. ಸೊ ಅವರ ಸಾವು ಕಾಯ್ತಾ ಇದೆ ಆ ಗುಂಡು. ಸೊ ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ. ನಿಮಗೆ ಅಧಿಕಾರ ಕೊಟ್ಟಿದ್ದೇ ಹಿಂದೂಗಳ ಸುರಕ್ಷತೆಗೋಸ್ಕರ, ಹಿಂದೂಗಳ ರಕ್ಷಣೆಗೋಸ್ಕರ. ಸೊ ನೀವು ರಾಜಕಾರಣ ಮಾಡಿಕೊಂಡು ಇನ್ನೇನೋ ಆಗತ್ತೆ ಮಾಡತ್ತೆ, ನಮಗೆ ಹೊರ ಜಗತ್ತಿನದ್ದು ನಮ್ಗೆ ಗೊತ್ತಿಲ್ಲ, ಅವರ ಒತ್ತಡ ಬರ್ಬೋದು, ಇವರು ನೋ. ನಮ್ಮ ಮನೆ, ನಮ್ಮ ರಕ್ಷಣೆ, ನಮ್ಮ ಹಿಂದೂಗಳ ರಕ್ಷಣೆ ನಾವು ಮಾಡಿಕೊಳ್ಳೇಬೇಕಾಗಿದೆ. ಅದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೀವಿ, ಅದಕ್ಕೆ ನೀವು ಅಧಿಕಾರದಲ್ಲಿ ಕೂತಿದ್ದೀರಿ. ಸೊ ನಿಮ್ಮ ಅಧಿಕಾರದ ಉಪಯೋಗ ಈ ದೇಶದ ಹಿಂದೂಗಳ ಸುರಕ್ಷತೆಗೋಸ್ಕರ ಆಗಬೇಕು ಅಂತನ್ನುವಂಥದ್ದು ನನ್ನ ಅಭಿಪ್ರಾಯ, ಆಗ್ರಹ ಕೂಡ. ಸೊ ಇದು ಮಾಡದೇ ಇದ್ದರೆ 100 ಕೋಟಿ ಜನ ಸಿಡಿದೇಳ್ಬೇಕಾಗತ್ತೆ ನಿಮ್ಮ ವಿರುದ್ಧ. ಮೊದಲು ಭಯೋತ್ಪಾದಕರನ್ನ ಆಮೇಲೆ ನೋಡೋಣ, ಆದರೆ ಮೊದಲು ಸರ್ಕಾರದ ವಿರುದ್ಧ ಇವತ್ತು ಮಾತನಾಡುವಂಥ, ಇವತ್ತು ಕರ್ನಾಟಕದಲ್ಲಿ ಬೇರೆ ಬೇರೆಯವರು ಮಾತನಾಡ್ತಾ ಇದ್ದಾರೆ, ಅಪಹಾಸ್ಯ ಮಾಡ್ತಾರೆ. ಏನು ಮಾತಾಡ್ತಾ ಇದ್ದೀರಿ? ಇದರಲ್ಲಿ ರಾಜಕೀಯ, ಇದರಲ್ಲಿ ನಿಮ್ಮ ದ್ವೇಷ, ಇದರಲ್ಲಿ ಅಸೂಯೆ, ಇದರಲ್ಲಿ ನೀವು ಬೆಳೆ ಬೇಯಿಸ್ಕೊಳ್ಳುವಂಥ ನಾಚಿಕೆ ಆಗೋದಿಲ್ಲ ನಿಮಗೆ? ಮನೆಯಲ್ಲಿ ಅನಾಹುತ ಆಗಿದೆ, ಅನಾಥ ಆಗಿದೆ. ಅಂಥ ಮನೆಯಲ್ಲಿ ಇವತ್ತು ನೀವು ಮಾತನಾಡುವಂಥದ್ದು, ಇವತ್ತು ಏನು ಮಾತಾಡಬೇಕು, ದೇಶ ಉಳಿಸ್ಬೇಕು, ಹಿಂದೂಗಳು ಉಳಿಬೇಕು ಅಂತನ್ನುವಂಥದ್ದು ಬಿಟ್ಟು ಉಳಿದೆಲ್ಲವನ್ನು ಮಾತಾಡ್ತಾ ಇದ್ದೀರಲ್ಲ. ನಿಮ್ಮ ಅಧಿಕಾರಕ್ಕೋಸ್ಕರ, ಮುಸ್ಲಿಮರ ಮತಕ್ಕೋಸ್ಕರ ಮಾತನಾಡುವಂಥದ್ದು ಇದು ಶೋಭೆ ತರುವಂಥದ್ದಲ್ಲ ಅಂತನ್ನುವಂಥದ್ದು ನಾನು ರಾಜಕಾರಣಿಗಳಿಗೂ ಹೇಳ್ತೀನಿ. ಬಾಯಿ ಮುಚ್ಕೊಂಡಿರಿ. ಕೇಂದ್ರ ಸರ್ಕಾರ ಇದಕ್ಕೆ ಸರಿಯಾಗಿ ಉತ್ತರ ಕೊಡುತ್ತೆ ಅಂತನ್ನುವಂಥ ವಿಶ್ವಾಸ ಇದೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೂ ಎಷ್ಟು ಸುಮಾರು ಒಂದು ಆನಂದವಾಗಿ ಬದುಕಿ ಬಾಳಿ ಜೀವನ ಮುಂದಿನ ಎಲ್ಲ ರೀತಿಯ ಮಕ್ಕಳು ಮೊಮ್ಮಕ್ಕಳು ಎಲ್ಲವನ್ನು ನೋಡ್ಕೊಳ್ಳುವಂಥ ವ್ಯಕ್ತಿ ಕಳ್ಕೊಂಡಿರೋದು. ಹೊರಗಡೆ ಶತ್ರುಗಳು ಎಷ್ಟಿದಾರೋ ಅದರ 10 ಪಟ್ಟು ಒಳಗಡೆ ಇದ್ದಾರೆ.
ಹೊರಗಡೆದು ಮಿಲಿಟ್ರಿ ಅದನ್ನು ತಡೆಯುತ್ತೆ, ಆದರೆ ಒಳಗಡೆದು ನಾವೇ ತಡೀಬೇಕು. ಇದು ಸರಿಯಲ್ಲ, ಇದು ಶತ್ರು ಮತ್ತು ಮಿತ್ರ ಯಾರು ಅಂತನ್ನೋದು ನಾವು ತಿಳ್ಕೊಂಡು ಯೋಚನೆ ಮಾಡಬೇಕಾಗಿದೆ. RSS 100 years, 100 ವರ್ಷದಿಂದ ಸಂಘಟಿತರಾಗಿ, ಜಾಗೃತರಾಗಿ, ಒಟ್ಟಾಗಿ 100 ವರ್ಷ ಹೇಳಿದ್ರಿಂದ ಅಟ್ಲೀಸ್ಟ್ ಇಷ್ಟಾದರೂ ಒಂದು ಸ್ವಲ್ಪ ಆದರೂ ಪರಿಜ್ಞಾನ ಆದರೂ ಬಂತು. ಇವತ್ತು ನಾವು ಕೂಡ ಒಂದು 20 ವರ್ಷ ಆಯ್ತು ನಾನು ಶ್ರೀರಾಮ ಸೇನೆ ಪ್ರಾರಂಭ ಮಾಡಿ. ನಾನು 50 ವರ್ಷದಿಂದ ಮನೆ ಬಿಟ್ಟಿದ್ದೇನೆ, 71 ವಯಸ್ಸಿಗೆ. ಎಷ್ಟೊಂದು ಈ ಸಮಾಜವನ್ನು ಜಾಗೃತ. ನೇಹಾ ಹಿರೇಮಠ ಹುಬ್ಬಳ್ಳಿಯಲ್ಲಿ ಕೊಲೆ ಆಯ್ತು. ಹೇಗೆ ಅನ್ನೋದು ಹೇಳ್ತೀನಿ ನಿಮಗೆ. ಹಾಡು ಹಗಲೇ 4 ಗಂಟೆಗೆ ಕಾಲೇಜ್ ಕ್ಯಾಂಪಸ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು, ಲೆಕ್ಚರರ್ಸು, ಎಲ್ಲ ಸ್ಟಾಫು ಓಡಾಡ್ತಾ ಇದೆ. ಒಬ್ಬ ಮುಸ್ಲಿಂ ಬಂದು 27 ಬಾರಿ ಆ ಹುಡುಗಿಯ ಶರೀರದ ಮೇಲೆ ಚಾಕು ಹಾಕ್ತಾರೆ. ಜನ ನೋಡ್ತಾ ಇದ್ದಾರೆ. ಕೈಯಲ್ಲಿರುವಂಥ ಪುಸ್ತಕ ಆದ್ರೂ ಒಗೆಯುವಂಥ ಮಾನಸಿಕತೆ ಇಲ್ವಾ? ಹೋಗಿ ಒಂದು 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 20 ಜನ ಹೋಗಿ ನುಗ್ಗಿ ಅವನು ಹಿಡಿದಿದ್ದರನು, ಅವನು ಹೊಡೆದಿದ್ರು ಅವನು ಸಾಯ್ತಿದ್ದ, ಆಕೆ ಬದುಕ್ತಿದ್ಲು. ಕೆಳಗಡೆ ಕಲ್ಲೋ ಗಿಲ್ಲೋ ಏನೋ ಒಟ್ಟಂತ ಇದ್ದಂತ ಹೊಡೆಯುವಂಥ ಮಾನಸಿಕತೆ ಇಲ್ಲ ಅಂದ್ರೆ ಏನ್ರಿ? ಆ ಅಮಾಯಕ ಹೆಣ್ಣು ಮಗಳು ಎಲ್ಲರ ಎದುರುಗಡೆ ಸತ್ತ ಹೋಗ್ಬಿಟ್ರು. ಆಯ್ತು, ಎಲ್ಲರೂ ಬಂದು ಹೋದರು, ಕಣ್ಣೀರು ಸುರಿಸಿದ್ರು. ಒಂದು ವರ್ಷ ಆಯ್ತು. ಮೊನ್ನೆ ಏಪ್ರಿಲ್ 18ಕ್ಕೆ ಸಮಾಜ ಮರ್ತು ಹೋಯ್ತು, ಕೋರ್ಟು ಮರ್ತು ಹೋಯ್ತು, ಪೊಲೀಸ್ ಸ್ಟೇಷನ್ ಮರ್ತು ಹೋಯ್ತು, ಮಾಧ್ಯಮದವ್ರು ಮರ್ತು ಹೋದ್ರು.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.